ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಇದು ಚಿಕ್ಕೋಡಿ ತಾಲೂಕಿನ ಜೋಡಕುರುಳಿ ಗ್ರಾಮದ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠದಿಂದ ಸಂದೇಶ. ಪುಣ್ಯಾತ್ಮರೇ, ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ಶ್ರೀಮಠದೊಳಗೆ ಮುಂದಿನ ತಿಂಗಳು ಏಪ್ರಿಲ್ ಆರರಿಂದ ಹನ್ನೆರಡನೇ ತಾರೀಕು ತನಕ ಏಳು ದಿನದ ಶಿವಭಜನಾ ಸಪ್ತಾಹ ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತಿರುವಂತೆ ಶ್ರೀರಾಮನವಮಿ ಸಿದ್ಧಾರೂಢಪ್ಪವ್ರು ಈ ಭೂಮಿಗೆ ಅವತಾರ ಮಾಡಿಕೊಂಡು ಬಂದಿರುವಂಥ ಪುಣ್ಯ ದಿವಸ. ಈ ರಾಮನವಮಿ ದಿವಸ ಸಿದ್ಧಾರೂಢಪ್ಪವ್ರನ್ನ ತೊಟ್ಟಿಲೊಳಗೆ ಹಾಕುವಂಥ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಈ ಪುಣ್ಯಕ್ಷೇತ್ರದೊಳಗೆ ನಡೀತಾ ಇರುವಂಥದ್ದು. ನಿಮಗೆಲ್ಲ ಬಹಳಷ್ಟು ಚಿರಪರಿಚಿತವಾದ ಮಠ ಜೋಡುಕುರುಳಿ ಮಠ. ಈ ಸಪ್ತಾಹದ ಒಂದು ವಿಶೇಷತೆ ಏನಂದ್ರೆ, ಕೇವಲ ಜೋಡುಕುರುಳಿ ಮಂದಿ ಮಾತ್ರ ಅಲ್ಲ, ಸುತ್ತ ಹತ್ತೂರು ಹಳ್ಳಿ ಎಲ್ಲ ಕೂಡಿ ಅತಿ ವಿಜೃಂಭಣೆಯಿಂದ ಮಾಡುವಂಥ ಕಾರ್ಯಕ್ರಮ. ಪ್ರತಿದಿನ ಹತ್ತಾರು ಸಾವಿರ ಜನಗಳು ಇಲ್ಲಿ ಪ್ರವಚನಕ್ಕೆ ಕೂಡ್ತಾರೆ. ಈ ವರ್ಷವೂ ಸಹಿತ ನಾಡಿನ ಹೆಸರಾಂತ ಮಠಾಧೀಶರು, ಪ್ರವಚನಕಾರರು, ವೇದಾಂತಿಗಳು, ಸಂತರು ಮತ್ತೆ ಡೊಳ್ಳಿನ ಪದಗಳು ಮುಂತಾದಂಥ ವಿಶೇಷ ಕಾರ್ಯಕ್ರಮಗಳು ಆಯೋಜನೆ ಮಾಡಲಾಗಿದೆ. ಈ ವರ್ಷ ವಿಶೇಷವಾಗಿ ಬರುವಂಥ ಮಹಾತ್ಮರು ಯಾರಪ್ಪ ಅಂದ್ರೆ ಶ್ರೀಶೈಲ ಜಗದ್ಗುರುಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಿದ್ದಾರೆ. ಜೊತೆಗೆ ಆರೂಢ ಪರಂಪರೆಯೊಳಗೆ ಶಿವತ್ರಯರೆಂದು ಖ್ಯಾತನಾಮರಾಗಿರುವಂಥ ಪರಮ ಪೂಜ್ಯ ಇಂಚಲದ ಶಿವಾನಂದ ಭಾರತಿ ಅಪ್ಪಾಜಿಯವರು ಆಗಮಿಸ್ತಿದ್ದಾರೆ. ಅವ್ರ ಜೊತೆಗೆ ಹುಬ್ಬಳ್ಳಿ ಶಾಂತಾಶ್ರಮದ ಅಭಿನವ ಸಿದ್ಧಾರೂಢ ಸ್ವಾಮಿಗಳು, ಜಮಖಂಡಿ ಹಾಗೂ ಮುಂಬೈ ಸಹಜಾನಂದರೆಂದು ಪ್ರಖ್ಯಾತರಾದಂಥ ಮುಂಬೈ ಸಹಜಾನಂದರು, ಅವರ ಶಿಷ್ಯರು ಕೃಷ್ಣಾನಂದ ಮಹಾರಾಜರು, ಅಮರೇಶ್ವರ ಮಹಾರಾಜರು ಆಗಮಿಸ್ತಿದ್ದಾರೆ. ಮಾಲಿಂಗ್ಪುರದ ಸಹಜಾನಂದ ಸ್ವಾಮಿಗಳು ಹಾಗೂ ಈ ಶರಣ ಬಳಗದೊಳಗೆ ಇರುವಂಥ ಆ ಕಂಕನವಾಡಿ ಮಾರುತಿ ಶರಣರು, ನೇಜದ ವೀರೇಶ್ ಪಾಟೀಲ್ ಅವರು ಹಾಗೂ ನಮ್ಮವರೇ ಆಗಿರುವಂಥ ಹಿಪ್ಪರಿಗಿ ಸಿದ್ಧಾರೂಢ ಶರಣರು ಆಗಮಿಸ್ತಿದ್ದಾರೆ. ಅವ್ರ ಪ್ರವಚನಗಳೆಲ್ಲ ಬಹಳ ಅದ್ಭುತವಾಗಿದ್ದು. ಜೊತೆಗೆ ನಮ್ಮ ನಿಜಗುಣ ದೇವರು, ಪಿ ಜಿ ಹುಣಸಾಳದ ನಿಜಗುಣ ದೇವರು, ಪ್ರವಚನದೊಳಗೆ ಪ್ರಖ್ಯಾತರಾಗಿರುವಂಥ ಅಸುಂಡಿ ನೀಲಂ ತಾಯಿಯವರು, ಅನಗವಾಡಿ ಅನಸೂಯಮ್ಮ ತಾಯಿಯವರು, ಅವರು ಇನ್ನೂ ಬಹಳಷ್ಟು ಜನದ ಲಿಸ್ಟ್ ಹೇಳೋದೈತಿ, ಇರಲಿ. ಪ್ರಖ್ಯಾತರಾದಂಥ ಅನೇಕ ಮಹಾತ್ಮರು, ಸುಮಾರು ಮೂವತ್ತೇಳು ಜನ ಮಹಾತ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈಗೆಲ್ಲ ಸಂಪರ್ಕ ಮುಗಿದಿರುವಂಥದ್ದು. ಜೊತೆಗೆ ವಿಶೇಷ ಈ ಸರಿ ಒಂದು ವಿಶೇಷ ಅತಿಥಿಗಳು ಯಾರಪ್ಪ ಅಂದ್ರೆ ಹಾರಿಕಾ ಮಂಜುನಾಥ್ ಅಂತ ಹೇಳಿ ನಿಮಗೆಲ್ಲ ಚಿರಪರಿಚಿತರು. ಅದ್ಭುತ ವಾಗ್ಮಿ, ಸಣ್ಣ ವಯಸ್ಸಿನೊಳಗೆ ದೊಡ್ಡ ಸಾಧನೆ ಮಾಡಿದಂತಹ ತಾಯಿ.
ಈ ವರ್ಷ ವಿಶೇಷ ಅತಿಥಿಯಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿ ವರ್ಷದ ಪದ್ಧತಿಯಂತೆ ಅಜ್ಜನ ರಥೋತ್ಸವ ಅತಿ ವಿಜೃಂಭಣೆಯಿಂದ, ನಿಮಗೆಲ್ಲ ಗೊತ್ತಿರಬಹುದು, ಐದು ಸಾವಿರಕ್ಕಿಂತ ಹೆಚ್ಚು ಕುಂಭಗಳು ನಡೆಯುವಂತ ಉತ್ತರ ಕರ್ನಾಟಕದ ಅಪರೂಪದ ಜಾತ್ರೆ ನಮ್ಮ ಜೋಡಕುರಳಿ ಸಿದ್ಧಾರೂಢ ಜಾತ್ರೆ. ಆ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳ್ರಿ. ಜೊತೆಗೆ ವಿಶೇಷವಾಗಿ ಪ್ರತಿದಿನ ರಾತ್ರಿ ಕೈಲಾಸ ಮಂಟಪ ಪೂಜೆ. ಈ ಪ್ರತಿ ವರ್ಷ ಒಂದು ಮಂಟಪದ ವಿನ್ಯಾಸ ಬೇರೆನೇ ಇರ್ತೈತಿ. ಈ ಸಾರಿ ಹುಬ್ಬಳ್ಳಿ ಒಳಗೆ ಯಾವ ಕೈಲಾಸ ಮಂಟಪ ಐತೋ ಅದೇ ಪ್ರಕಾರದ ಮಾದರಿಯನ್ನ ನಮ್ಮ ಯಕ್ಸಂಬಾದ ಶೇಖರ್ ಅವ್ರು ಹಾಕ್ತಾ ಇದ್ದಾರೆ. ಬಹಳ ವಿಶೇಷವಾದಂಥ ಮಂಟಪ ಪೂಜೆ. ಏಳು ದಿನನೂ ಸಿದ್ಧಾರೂಢಜ್ಜನಿಗೆ ಕಿರೀಟ ಪೂಜೆ ಅಪರೂಪದ ಕಾರ್ಯಕ್ರಮ ನಡೆಯುವಂಥದ್ದು. ಕೊನೆಯ ದಿನ ಕೌದಿ ಪೂಜಾ. ಕೌದಿ ಪೂಜಾ ಅತ್ಯಂತ ನಿರಾಡಂಬರ ಹಾಗೂ ಅತೀ ಹೆಚ್ಚು ಜನ ಕೂಡುವಂತ, ಜನಗಳು ಬಹಳ ಇಷ್ಟಪಡುವಂತ ಪೂಜೆ ಕೌದಿ ಪೂಜಾ. ಆ ಅದು ಕೊನೆಯ ದಿನ ಹದಿಮೂರನೇ ತಾರೀಕು ಕೌದಿ ಪೂಜಾ ಇರ್ತೈತಿ. ಈ ಎಲ್ಲ ಕಾರ್ಯಕ್ರಮದ ತಯಾರಿ ಈಗ ನಡೆದೈತಿ ಈಗಾಗಲೇ.
ಅದೇ ಅದು ಕೌದಿ ಪೂಜೆ ಅಂದ್ರ ಅದ್ರ ವಿಶೇಷ ಏನಂತೇಳಿ ಅಂದ್ರೆ ಬಹಳ ಜನ ಕೇಳ್ತಿರ್ತಾರೆ.
ಹೌದು, ಇದು ಕೌದಿ ಪೂಜಾ ಬಹುತೇಕ ಯಾವ ಮಠದೊಳಗೂ ಬೇರೆ ಇತರೆ ಮಠದೊಳಗ ನೋಡ್ಲಿಕ್ಕೆ ಸಿಗೋದಿಲ್ಲ.
ಕೌದಿ ಪೂಜೆ.
ಕೌದಿ ಪೂಜಾ ಸಿದ್ಧಾರೂಢಜ್ಜಗೆ ಬಹಳ ಪ್ರೀತಿ ಪಾತ್ರವಾದ ಪೂಜಾ ಅದು. ಸಿದ್ಧಾರೂಢಜ್ಜ ಇದ್ದಾಗ ಏಳು ದಿನ ಅವರಿಗೆ ಕಿರೀಟ ಹಾಕಿ ನಾಗಾಭರಣ, ಸ್ವರ್ಣ ಪಾದುಕೆ, ರೇಷ್ಮೆ ಶಾಲು, ಆಡಂಬರ ವೈಭವ, ಪಲ್ಲಕ್ಕಿ, ತೇರು ಇವೆಲ್ಲ ವೈಭವ. ಆ ವೈಭವ ಸಿದ್ಧಾರೂಢಜ್ಜಗೆ ಇಷ್ಟ ಆಗ್ತಿದ್ದಿಲ್ಲ. ಅವ್ರು ಯಾವಾಗಲೂ ಸರಳ ಸಂತರವರು. ಯಾಕಂದ್ರೆ simplicity is the style of saints. ಸಂತರ ಸ್ಟೈಲ್ ಅದು, ಸಿಂಪಲ್ ಇರೋದು. ಅಜ್ಜಗೆ ನಿರಾಭಾರಿಯಾಗಿರೋದು ಬಹಳ ಇಷ್ಟ ಆಗ್ತಿತ್ತು. ಅವರು ಅವರೇ ಹೇಳಿ ಮಾಡಿಸ್ಕೊಂತಿದ್ದ ಪೂಜೆ ಕೌದಿ ಪೂಜೆ. ಅವ್ರು ಹೇಳ್ತಿದ್ರು, ಏಳು ದಿನದ ಸಡಗರದ ಪೂಜೆ ನಿಮ್ಮ ಸಂತೋಷಕ್ಕೆ, ಎಂಟನೇ ದಿನದ ಕೌದಿ ಪೂಜೆ ನನ್ನ ಸಂತೋಷಕ್ಕೆ. ಯಾಕೆ ಕೌದಿನೇ ಯಾಕೆ ಬಂತು ನಮ್ಮ ಮಠದೊಳಗ ನಮ್ಮ ಚಾನಲ್ದೊಳಗೆ ನಾವು ಹೇಳಿದೀವಿ, ಅದನ್ನ ಇನ್ನೊಮ್ಮೆ ಹೇಳ್ತೀವಿ. ಆ ಒಮ್ಮೆ ಸಿದ್ಧಾರೂಢರು ಚಳಿಗಾಲದೊಳಗೆ, ಅವಾಗ ಏನು ಮಠ ತಯಾರಿದ್ದಿಲ್ಲ, ಚಿದ್ಘನಾನಂದ ಸಮಾಧಿ ಮಾತ್ರ ಇತ್ತು. ಆ ಸಮಾಧಿ ಒಳಗ ಚಳಿ ಬಾಳ ಹತ್ತಿತ್ತು, ಅದಕ್ಕೆ ಕದ ಸಹಿತ ಇದ್ದಿದ್ದಿಲ್ಲ. ಆ ಚಳಿಗೆ ನಿದ್ದೆ ಹತ್ತಿದ್ದಿಲ್ಲಂತೆ. ಅವಾಗ ಹೊರಗೆ ಬಂದ್ರು, ಅಲ್ಲಿ ಸ್ಮಶಾನದ ಮೊದಲಿಗೆ ಅಜ್ಜನ ಮಠ ಇದ್ದದ್ದು ಹುಬ್ಳ್ಯಾಗ ಸ್ಮಶಾನದ ಜಾಗ ಅದು, ಡುಮ್ಗೇರಿ. ಅಲ್ಲಿ ಹೆಣ ಸುಟ್ಟು ಹೋಗಿದ್ರು ಯಾರೋ. ಭಗವಂತ ಇದೊಂದು ಉಪಕಾರ ಮಾಡಿದಂತ ಹೇಳಿ ಆ ಹೆಣದ ಚಿತೆ ಮುಂದೆ ಮೈ ಕಾಸ್ಕೊಂಡು ನಿಂತಿದ್ರಂತ. ಅವಾಗ ಇನ್ನೊಂದು ಸತ್ತಿತ್ತು ಊರಾಗ. ಅದನ್ನ ರಾತ್ರಿ ಮಧ್ಯರಾತ್ರಿ ಅದನ್ನ ಸುಡಾಕ ಜನ ತಗೊಂಡು ಬರುವಾಗ ದೂರದಿಂದ ಸಿದ್ಧಾರೂಢರು ನೋಡಿದ್ರು. ಅವ್ರಿಗೆ ಹೆಂಗ್ ಕಾಣಿಸ್ತಂದ್ರ, ಅವ್ರು ಬಡಕ್ ಬಹಳ ಬರೇ ಮೈಯಾಗ ಇರ್ತಿದ್ರು ಅವರು. ಅವರು ಅಸ್ಥಿ ಪಂಜರದಂಗ ಬೆಂಕಿ ಒಳಗ್ ಹೆಂಗ್, ಅಯ್ಯೋ ಅಲ್ಲಿ ನೋಡ್ರಿ ದೆವ್ವ ಮೈ ಕಾಸ್ಕೊಳಕತ್ತೈತ್ ಅಂತ ಹೇಳಿ ಎಲ್ಲ ಚಿರಾಡಕತ್ರು. ಅದು ಸಿದ್ಧಾರೂಢರಿಗೆ ಕೇಳ್ತ, ಏಯಪ್ಪ ನಾನ್ ದೆವ್ವಲ್ಲೋ, ನಾನು ನಿಮ್ಮಂಗ ಮನುಷ್ಯ, ಬರ್ರಿ ಸನೇಕ ಬರ್ರಿ.
ಗೊತ್ತಾಕತ್ತೆ ಅಂತ. ಏ ದೇವ್ ನಮ್ನ ಕರಿಯಾಕತ್ತೈತಂತ ಅವ್ರ ಹಿಂದಕ್ ಸರಿಯಾಕತ್ರ. ಏ ಇವ್ರಿಗೆ ಸಮೀಪ ಹೋದ್ರ ಗೊತ್ತಾಕತ್ತಂತ ಹೇಳಿ ಅಜ್ಜವ್ರು ಏನ್ ಮಾಡಿದ್ರು, ಅವ್ರ ಕಡೆಗೆ ಹೊಂಟ್ರು. ಅಯ್ಯೋ ದೇವ್ ನಮ್ ಕಡೆಗೆ ಬರಕತ್ತಂದವ್ರ ಹೆಣ ಒಗದು ಓಡಾಕತ್ರು ಮಂದಿ. ಅಜ್ಜವ್ರು ಎಷ್ಟ್ ನಿಲ್ರೋ ನಿಲ್ರೋ ಅಂದ್ರು. ಎಂತ ಮೂರ್ಖರದಾರಪ್ಪ, ನಿಜ ಸ್ಥಿತಿ ಅರ್ಥ ಮಾಡ್ಕೊಳ್ಳಾರ್ದೆ ಹೆಣ ಒಗದು ಹೋಗ್ಬಿಟ್ರಲ್ಲ. ಅನಿವಾರ್ಯ ನೋಡಿದ್ರು ಅದು ಅನಾಥ ಹೆಣ ಬಿದ್ದಿತ್ತು. ಅದನ್ನ ಎಳ್ಕೊಂಡು ಬಂದ್ರಂತ ಚಟ್ಟ. ಅದ್ರ ಮ್ಯಾಲ ಒಂದು ಹಳೆ ಕೌದಿ ಹುಚ್ಚಿದ್ರಂತ ಹೆಣಿನ ಮ್ಯಾಲ. ಆ ಕೌದಿ ತಗೊಂಡು ಆ ಚಳಿಗಾಗಿ ಭಗವಂತ ಮತ್ತೊಂದು ಉಪಕಾರ ಮಾಡಿದ್ನಪ್ಪ. ಬರೇ ಚಿತ ಅಷ್ಟ ಅಲ್ಲ, ಕೌದಿನೂ ಸಿಗ್ತಂತ ಅದ ಕೌದಿ ಹೊಚ್ಕೊಂಡು ಅಬ್ಬೋರ್ ನಿದ್ದೆ ಮಾಡಿದ್ರು. ಅವತ್ತು ಹೆಣದ ಮ್ಯಾಲಿನ ಕೌದಿ ಅವತ್ತೇನು ಮಠಕ್ಕೆ ತಗೊಂಬಂದಾರ ಅದು ಇವತ್ತಿಗೂ ಐತೆ ಆ ಕೌದಿ. ಅಜ್ಜೋರ್ ಕಾಯಂ ಅದನ್ನ ಹೊತ್ಕೊಂತಿದ್ರು. ಅಮೂಲ್ಯವಾದಂತ ಆಸ್ತಿನೆಲ್ಲ ದೋಚಿದ್ರು, ಬಹಳ ಜನ ಕದ್ರು. ಆದ್ರ ಈ ಕೌದಿನ ಯಾರು ಮುಟ್ಟಿಲ್ಲ. ಅಜ್ಜೋರ್ ಅಂತಿದ್ರಂತ, ಇದ ನಮ್ಮ ಪಾಲಿನ ಆಸ್ತಿಯಪ್ಪ, ಇದ ನಮ್ಮ ಆಸ್ತಿ. ಗುರುನಾಥಾರೂಢರಿಗೂ ಹೇಳಿ ಹೋಗ್ಯಾರ ಅವ್ರು ದೇಹ ಬಿಡುವಾಗ, ಈ ಕಲ್ಲು ಮಣ್ಣಿನ ಮಠ ನಂಬ್ಯಾಡ, ನಿನಗ್ ಬಿಟ್ಟು ಹೋಗೋ ಆಸ್ತಿ ಅಂಗಾರ, ಕೌದಿ, ಮುಚ್ಚುಳ, ಮಗ್ಗಿ, ಇವ ನಿಮ್ಮ ಆಸ್ತಿ ನೋಡಪ್ಪ ಅಂತ ಸಿದ್ಧಾರೂಢಪ್ಪವ್ರು ಅವ್ರಿಗೆ ಆಶೀರ್ವಾದ ಮಾಡಿ ಹೋಗಿದಾರ. ಮತ್ತ ಕೌದಿಯ ಸಂಕೇತ ಏನಪ್ಪ, ಇದ್ರೊಳಗ ಒಂದು ಲಕ್ಷ್ಯಾರ್ಥನೂ ಐತೆ. ನೀವು ನೋಡ್ರಿ, ಕೌದಿ ಬೇರೆ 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 ಕಲರ್ ಇರ್ತಾವ, ಒಂದ ಕಲರ್ದಲ್ಲ.
ಎಲ್ಲಾನು ಮಿಕ್ಸ್ ಮಾಡಿ ಹೊಲ್ದಿರ್ತಾರ.
ಹಾ, ಹಳೆ ಅರ್ಬಿ ಅದೊಂದು ಜಾತಿ ಇದೊಂದು ಜಾತಿ, ಬ್ಯಾರೆ ಬೇರೆ ಜಾತಿ ಅರ್ಬಿ ತಂದು ಕತ್ತರಿಸಿ ಕತ್ತರಿಸಿ ಹೊಲದು ಜೋಡಿಸ್ತಾರ.
ಕರೆ
ಸಿದ್ಧಾರೂಢಪ್ಪ ಮಾಡಿದ್ದು ಅದೇ ಕೆಲಸ. ಎಲ್ಲಾ ಜಾತಿಯವ್ರನ್ನು ಕೂಡಿಸಿ ಹೊಲ್ದು ಒಂದು ಮಾಡಿದ್ದು ನಮ್ಮ ಪರಂಪರೆ.
ಒಂದ್ ಕೌದಿ.
ಆ ಜಾತ್ಯತೀತ ಮಠ ಅನ್ನೋ ಕಲ್ಪನೆನು ಆ ಕೌದಿ ಒಳಗೈತೆ. ಅಷ್ಟೇ ಅಲ್ಲ, ನೀವು ನೋಡ್ರಿ ಈಗಂತೂ ಕೌದಿ ಬಹಳ ಫೇಮಸ್.
ಹೌದೌದು,
ಚಳಿಗಾಲದೊಳಗ ಬೆಚ್ಚಗಿರ್ತೈತಿ, ಬ್ಯಾಸಿಗ್ಯಾಗ ತಂಪಿರ್ತೈತಿ.
ತಂಪಿರ್ತದ್ರಿ
ನಮ್ಮ ಸನಾತನ ಪರಂಪರೆ ಅದು ಕೌದಿ. ಇವತ್ತಿಗೂ ಸಿದ್ಧಾರೂಢ ಮಠದಾಗ ಶಿವರಾತ್ರಿ ಆಗಿ ಎರಡು ದಿನಕ್ಕೆ ಕೌದಿ ಪೂಜೆ ಮಾಡ್ತಾರೆ.
ಕೌದಿ.
ಆ, ಅದು ನಮ್ಮ ಮಠದೊಳಗೆ ಎಲ್ಲಾ ಶಾಖಾ ಮಠದಾಗೂ ಕೌದಿ ಪೂಜೆ ಮಾಡುವಂಥದ್ದು. ಅವತ್ತು ನಿರಾಡಂಬರ ಪೂಜೆ, ಒಂದು ಕೌದಿ ಹೊಚ್ಚೋದು, ಒಂದು ಪತ್ರಿ ಮಾಲಿ ಹಾಕೋದು, ಆರತಿ ಮಾಡೋದು, ಎಲ್ಲನೂ ಹೋಗತಿ. ಬಂಗಾರ ಬೆಳ್ಳಿ ಎಲ್ಲ ಕ್ಷಣಿಕ. ಸಮಾಧಾನದಿಂದ ಇರ್ಬೇಕಾದ್ರೆ ಎಲ್ಲರೂ ಒಂದಾಗಿ ನಿರಾಡಂಬರವಾಗಿರ್ಬೇಕು ಅನ್ನೋದು ಕೌದಿ ಪೂಜೆ ಸಂಕೇತ. ಇರ್ಲಿ, ಇಂಥ ಕೌದಿ ಪೂಜಾ ಕಾರ್ಯಕ್ರಮ ಕೊನೆಗೆ ಮುಕ್ತಾಯಕ್ಕೆ. ಅವತ್ತು ವಿಶೇಷ ಏನ್ ಗೊತ್ತಾ, ಎಲ್ಲ ಜಾತಿಯವರು ಬುತ್ತಿ ಕಟ್ಕೊಂಡ್ ಬರ್ತಾರೆ ಅವತ್ತು. ಎಲ್ಲರ ರೊಟ್ಟಿನೂ ಒಂದು ಮಾಡ್ತೀವಿ, ಎಲ್ಲರದು ಕೂಡಿಸ್ತೀವಿ, ಎಲ್ಲರ ಕಾಯಿಪಲ್ಲೆ ಬಿರಾಂಜಿಯನ್ನ ಅಷ್ಟ್ರದು ಎಲ್ಲ ಜಾತಿಯವರದನ್ನು ಕೂಡಿಸಿ ಅದನ್ನು ಕಲಿಸಿ ಕಾಲಾ ಪ್ರಸಾದ ಅಂತ ಮಾಡ್ತಾರೆ. ಆ ಪ್ರಸಾದದ ಮಹಿಮಾ ಏನಂದ್ರ, ಎಂತೆಂಥ ರೋಗಗಳಿದ್ರು ಆ ಪ್ರಸಾದ ಉಂಡ್ರಂದ್ರ ರೋಗ ಹೋಗ್ತವು. ಏಳು ದಿನ ಸಪ್ತಾಕ್ ಬರ್ಲಿಕ್ಕೆ ಆಗದವ್ರು ಸಹಿತ ಕೌದಿ ಪೂಜೆ ದಿನ ತಪ್ಪಿಸ್ಕೊಳ್ಳಾರ್ದೆ ಬಂದು ಆ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ.
ಕೂಡಿಸುವಂಥದ್ದು ನಮ್ಮ ಪದ್ಧತಿನ ಹೊರತು ಕತ್ತರಿ ಹಾಕೋದು ನಮ್ಮ ಪದ್ಧತಿಯಲ್ಲಿ. ಇತ್ತಿತ್ಲಾಗ ಅವು ಭಾಳ ನಡೆದವು, ಜಾತಿ ಜಾತಿಯಾಗ ಕತ್ತರಿ ಹಾಕಕತ್ಯಾರ, ಒಡೆಯೋದಲ್ಲ, ಕೂಡಿಸಿ ಒಂದಾಗಿ ಬಾಳುವಂಥದ್ದು ನಮ್ಮ ಪರಂಪರೆ. ಈಗಾಗಲೇ ಹತ್ತರ ವಾಟ ಅಂತ ಇಲ್ಲಿ ಸದ್ಯ ಪೂರ್ವಭಾವಿ ಪ್ರವಚನ ನಮ್ದು ಚಾಲು ಐತಿ. ಅಲ್ಲಿ ಭಕ್ತರು ಎಷ್ಟು ಪ್ರಭಾವ ಆಗ್ಯಾರ ಸಿದ್ಧಾರೂಢ ಚರಿತ್ರೆ ಕೇಳಿ ಅಂದ್ರೆ, ಮೊನ್ನೆ ಸುಮ್ಮನೆ ಸಹಜ ಹೇಳಿದ್ವಿ, ನಮ್ಮ ಜಾತ್ರೆ ಚಾಲೂ ಆಗ್ತೈತ್ರಿ, ನೀವೆಲ್ಲ ಬಂದು ಮಠದ ಸ್ವಚ್ಛತಾ ಮಾಡಬೇಕು ಅಂದಾಗ ಸುಮಾರು ಎರಡ್ನೂರ್ ಎರಡ್ನೂರ ಐವತ್ತು ಜನ ಮೂರ್ ಲಾರಿ ತುಂಬ್ಕೊಂಡ್ ಬಂದಿದ್ರು. ಅವರೆಲ್ಲ ಬಂದು ಅಷ್ಟ್ರು ಎಲ್ಲ ಮಠ ಜಾಡಿಸಿ ತೊಳೆದು ಎಲ್ಲ ಸ್ವಚ್ಛತೆ, ಕೌದಿ ಒಗೆಯೋದ್ರಿಂದ ಹಿಡಿದು ಮಠದ ಸ್ವಚ್ಛತಾ ಮಾಡಿ ಹೋಗಿದ್ದಾರೆ. ಇನ್ನು ಮುಂದೆ ಒಂದೊಂದು ಊರವ್ರದ್ದು ಒಂದೊಂದು ಜವಾಬ್ದಾರಿ ಇರ್ತೈತಿ. ಮುನಿಯಾಳದ ಭಕ್ತರೆಲ್ಲ ಬಂದು ಕಾಳು ಹಸನ್ ಮಾಡಿ ಹೋಗ್ತಾರೆ. ಆ ಈಗ ಇಲ್ಲಿ ಗುಡಿಸಲ ಪ್ರತಿ ವರ್ಷ ಗುಡಿಸಲು ಹೊಚ್ಚೋ ಕಾರ್ಯಕ್ರಮ ಅದನ್ನ ಯಾದೇನ್ ಮಾಡಿ ಅವ್ರು ಬಂದ್ ಮಾಡ್ತಾರೆ. ಹಿಂಗ್ ಪ್ರತಿಯೊಂದು ಊರವ್ರು ಬಂದ್ ಬಂದು ಅವ್ರವ್ರ ಪಾಲಿನ ಸೇವಾ ಮಾಡಿ ಹೋಗ್ತಾರೆ.
ಅಂದ್ರೆ ಯಾದನವಾಡಿ ಅಂದ್ರೆ ಅದು ಎರಡು ಅದಾವ್ರಿ.
ಯಕ್ಸಂಬದ್ದಲ್ಲ ಇದು, ಆ ಕಡೆ ನಿಪ್ಪಾಣಿ ರಸ್ತೆಗಿರುವಂತ ಹಾ ಚಿಕ್ಕೋಡಿ ನಮ್ದು ಆ ಯಾದೇನವಾಡಿಯಾಗುನು ಒಂದು ತಿಂಗಳ ಪ್ರವಚನ ಆಗೈತಿ ನಮ್ದು ಮೊನ್ನೆ.
ಹಾ ಹಾ. ನಿಪ್ಪಾಣಿ ಸೈಡ್ ಚಿಕ್ಕೋಡಿಂದ ಮುಂದೆ.
ಅದರ ನಂತರ ನಾಯಿ.